Hello friends, welcome to Simple Recipes in Kannada YouTube channel. ದೇಹಕ್ಕೆ ತಂಪು ಹಾಗೆ ನಾಲಿಗೆಗೆ ರುಚಿ ಕೊಡುವ ರಾಗಿ ಹಲ್ವ ಎಷ್ಟು ಸುಲಭವಾಗಿ ಮಾಡ್ಬೋದು ಅಲ್ವಾ? ಹಾಗೆ ರಾಗಿ ಹಲ್ವ ಮಾಡುವಾಗ ಈ ಐಟಮ್ನ ಮರೀದೆ ಹಾಕಿ, ಅವಾಗಿದು ರುಚಿ ಇನ್ನೂ ಹೆಚ್ಚಾಗುತ್ತೆ. ನಾನಿಲ್ಲಿ ರಾಗಿ ಜೊತೆಗೆ ಒಂದು ಸ್ಪೆಷಲ್ ಐಟಮ್ನ ಹಾಕಿದ್ದೀನಿ. ಏನು ಗೊತ್ತಾ? ತೆಂಗಿನಕಾಯಿ ತುರಿ. ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿ ಒಂದು ಕಪ್ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ ರಾಗಿನ ಐದು ಗಂಟೆಗಳ ಕಾಲ ನೆನೆ ಹಾಕಿಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಇದರೊಟ್ಟಿಗೆ ಒಂದು ಮೂರು ಏಲಕ್ಕಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಮಿಕ್ಸಿಗೆ ಹಾಕಿಬಿಟ್ಟು ನಾವು ಹಾಲನ್ನ ತೆಗಿಬೇಕು. ನಾನಿಲ್ಲಿ ಮೂರು ಕಪ್ ಹಾಲನ್ನ ತೆಗೆದಿದ್ದೀನಿ. ನಾನು ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಅಲ್ವಾ ರಾಗಿ ಮತ್ತು ತೆಂಗಿನಕಾಯಿ ತುರಿ, ಅದೇ ಕಪ್ಪಲ್ಲಿ ಮೂರು ಕಪ್ ಹಾಲನ್ನ ನಾನಿಲ್ಲಿ ತಯಾರು ಮಾಡ್ಕೊಂಡಿದ್ದೀನಿ. ಅಂದರೆ ಮೂರು ಕಪ್ ನೀರು ಹಾಕಿಬಿಟ್ಟು ಹಾಲನ್ನ ತೆಗೆದಿದ್ದೀನಿ ಅಷ್ಟೇ. ಈಗ ನಾನು ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕಿದ್ದೀನಿ. ಹಾಗೆ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ರುಚಿಗೆ. ಇದೆಲ್ಲ ಹಾಕಿದ್ಮೇಲೆ ನಾವು ಇದನ್ನು ಕೈ ಬಿಡ್ದಂಗೆ ಚೆನ್ನಾಗಿ ತಿರುಗಿಸ್ಕೋಬೇಕು. ನೀವಿಲ್ಲಿ ತೆಂಗಿನಕಾಯಿನ ಯೂಸ್ ಮಾಡಲೇಬೇಕು ಅಂತ ಏನಿಲ್ಲ, ಬರೀ ರಾಗಿನ ಮಿಕ್ಸಿಗೆ ಹಾಕಿಬಿಟ್ಟು ರಾಗಿ ಹಾಲನ್ನ ತೆಗೆದು ಮಾಡಬಹುದು. ಆದರೆ ತೆಂಗಿನಕಾಯಿನ ಯೂಸ್ ಮಾಡೋದ್ರಿಂದ ರುಚಿ ತುಂಬಾ ಹೆಚ್ಚಾಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಈ ಹಲ್ವದ ಹದ ಬಂತೋ ಇಲ್ವೋ ಅಂತ ತಿಳ್ಕೊಳಕ್ಕೆ ಬೇರೆ ಯಾವ ಟೆಕ್ನಿಕ್ನ ಯೂಸ್ ಮಾಡ್ತಾ ಇಲ್ಲ. ಕೇವಲ ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದ ಮೇಲೆ ನಾನು ಇದನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಒಂದು ಏಳರಿಂದ ಹತ್ತು ನಿಮಿಷ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲೇ ಇಟ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಈ ರೀತಿ ಸುಮಾರು ಒಂದು ಹತ್ತು ನಿಮಿಷ ಚೆನ್ನಾಗಿ ತಿರುಗಿಸ್ಕೊಂಡ್ಮೇಲೆ ನಾನು ಸ್ಟವ್ನ ಆಫ್ ಮಾಡ್ಕೋತೀನಿ. ಅವಾಗಿದು ಹದ ಕರೆಕ್ಟಾಗಿ ಬಂದಿರುತ್ತೆ. ನಾನಿಲ್ಲಿ ಮಧ್ಯದಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ. ತುಪ್ಪ ಹಾಕ್ಕೊಂಡು ಕೂಡ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳಿದೆ ಅಲ್ವಾ, ಒಂದು ಗಟ್ಟಿ ಕನ್ಸಿಸ್ಟೆನ್ಸಿ ಬಂದ ಮೇಲೆ ಕಂಟಿನ್ಯೂ ಆಗಿ ಹತ್ತು ನಿಮಿಷ ತಿರುಗಿಸ್ಕೊತಾ ಇದ್ದೀನಿ ಅಷ್ಟೇ. ಬೇರೆ ಯಾವ ಟೆಕ್ನಿಕ್ನ ಯೂಸ್ ಮಾಡ್ತಾ ಇಲ್ಲ. ಅಷ್ಟು ಮಾಡಿದ್ರೆ ನಿಮಗೆ ಹಲ್ವ ಗಟ್ಟಿಯಾಗಿ ಬರುತ್ತೆ. ನೋಡಿ, ಈಗಿದು ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಆದಮೇಲೆ ನಾನು ಇದನ್ನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ತುಪ್ಪ ಸವರಿರೋ ಒಂದು ತಟ್ಟೆಗೆ ಈ ಹಲ್ವದ ಮಿಕ್ಸ್ನ ಹಾಕ್ತಾಯಿದ್ದೀನಿ. ಈ ರೀತಿ ಒಂದು ತಟ್ಟೆಗೆ ಹಾಕಿದ್ಮೇಲೆ ನೀವು ಇದನ್ನು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ. ಇದು ರೂಮ್ ಟೆಂಪ್ರೇಚರಲ್ಲೇ ಕೂಲ್ ಆಗಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದೊಂದು ಇಪ್ಪತ್ತು ನಿಮಿಷ ಆದಮೇಲೆ ಫುಲ್ ತಣ್ಣಗಾಗಿದೆ. ಈಗ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ದೇಹಕ್ಕೆ ತಂಪು ಹಾಗೆ ತುಂಬ ಆರೋಗ್ಯಕರವಾದಂತಹ ರಾಗಿ ಹಲ್ವ ಹೇಗೆ ಮಾಡೋದಂತ. Next time ರಾಗಿ ಹಲ್ವ ಮಾಡುವಾಗ ಮರೀದೆ ತೆಂಗಿನಕಾಯಿಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ. ಹಲ್ವದ ಟೆಕ್ಸ್ಚರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೀವೀಗ ಕಾರ್ನ್ಫ್ಲೋರ್ದೆಲ್ಲ ಹಲ್ವ ಮಾಡ್ತೀರಲ್ವ, ಅಷ್ಟೇ ಗಟ್ಟಿಯಾಗಿ ಕೂಡ ಬಂದಿದೆ ಇದು.
ಒಂದು ಟಿಪ್ಸ್ ಏನಪ್ಪ ಅಂದರೆ, ನೀವು ರಾಗಿ ಹಾಲು ತೆಗೆಯುವಾಗ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡೇ ರಾಗಿ ಹಾಲು ತೆಗೀರಿ. ಯಾಕಂದರೆ ಕಡಿಮೆ ನೀರು ಹಾಕಿ ಸ್ವಲ್ಪ ದಪ್ಪ ರಾಗಿ ಹಾಲನ್ನ ತೆಗೆದ್ರೆ ನಿಮಗೆ ರಾಗಿ ಹಲ್ವ ಹಸಿ ಹಸಿ ಫೀಲ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.